yes i'm saying london ಅದೇ ನಾವು ಒಂದು ಅದೃಷ್ಟ ಅಂತ ಹೇಳ್ಬೇಕು ಉಪ್ಪಿ ಸರ್ ಜೊತೆನೆ ಅವರೇ ಇವತ್ತು ಕರೆದು ಸಿನಿಮಾ ತೋರಿಸ್ತಾ ಇರೋದು ಯಾಕಂದ್ರೆ ಅವ್ರಿಗೆ ಬೆಳಿಗ್ಗೆ ಫೋನ್ ಮಾಡಿದಾಗ್ಲೂ ಅದೇ ಹೇಳ್ದು ಇರಲ್ಲ ಅವ್ರು ಸಿನಿಮಾ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಸಿನಿಮಾಗೆ ಬರಬೇಕು ಅಂತ ಬಂದಂಥವ್ರು ಸೊ ವೆರಿ ಹ್ಯಾಪಿ ಅವ್ರ ಜೊತೆನೇ ಇವತ್ತು ಸಿನಿಮಾ ನೋಡೋಂಥ ಒಂದು ಅದೃಷ್ಟ ಸಿಕ್ಕಿದೆ ಅಂಡ್ ಏನು ಹೇಳಿ ಅವ್ರ ಬೇಕಾದ್ರೆ ಅವ್ರ ಮನಸ್ಸಲ್ಲಿ ಏನು ಹಿಡಿತಾ ಇದೆ ಅವ್ರ ಮೈಂಡಲ್ಲಿ ಏನಿದೆ ಸಿಂಬಾಲಿಕ್ ಎಲ್ಲ ಹೇಳಕ್ ಕೊಟ್ಟಿದ್ದಾರೆ ಒಂದು ಆ್ಯಸ್ ಯೂಶುವಲ್ ಉಪಿಸರ್ ಪಿಕ್ಚರ್ ಅಂದರೆ ಸ್ಟ್ರೈಟ್ ಆಗಿ ಯಾವುದು ಇರೋಲ್ಲ ಅದರಲ್ಲಿ ತುಂಬ ಡೀಪ್ ಅರ್ಥಗಳಿರುತ್ತೆ ಸಮಾಜದ ನಡೀತಿರೋ ವಿಷಯಗಳಾಗ್ಬೋದು ಕಥೆನೇ ಸರಿನೂ ತಪ್ಪು ಅನ್ನೋ ಒಂದು ಪ್ರಶ್ನೆನ ಉತ್ತಾಕಿದ್ದಾರೆ ಯಾವಾಗ್ಲೂ ಅವರು ಹೊಸದಾಗಿನೋ ಒಂದು ಮಾಡ್ತಾ ಇರ್ತಾರಲ್ಲ ಈ ಕಥೆ ಎನ್ನುವುದ್ರಿಂದನೇ ಎಲ್ಲ ಕಾಂಪ್ಲಿಕೇಶನ್ ಶುರು ಆಗಿದೆ ಅನ್ನೋ ಥರ ಪ್ರಾಜೆಕ್ಟ್ ಮಾಡಿದ್ರಿಂದ ನಿರ್ಮಾಪಕರಿಗೆ ಒಳ್ಳೇದಾಗಲಿ ಆ್ಯಸ್ ಯೂಶುವಲ್ ಎಲ್ಲರೂ ತುಂಬ ಚೆನ್ನಾಗಿ ಹೀರೋಯಿನ್ ಆಗ್ಬೋದು ತುಂಬ ಸಾಕಷ್ಟು ಜನ ಕಲಾಡ್ತಾರೆ ರವಿಶಂಕರ್ ಅವರಾಗ್ಬೋದು ಸಾಧಕಲಾಗ್ಬೋದು ತುಂಬ ಜನ ಟೆಕ್ನಿಷಿಯನ್ಸ್ಗಳು ಒಳ್ಳೆ ಕೆಲಸ ಮಾಡ್ತಾರೆ ವಿಜುವಲ್ ಕ್ವಾಲಿಟಿ ಬೇರೆ ಏನಿದೆ ಸೊ ಆ್ಯಸ್ ಯೂಶುವಲ್ ಸರ್ ಅಭಿಮಾನಿಗಳಿಗೆ ಅವ್ರ ತಲೆ ತುಂಬಾ ಕೆಲಸ ಕೊಟ್ಟಿದ್ದಾರೆ ಅಂತ ಹೇಳಿ ಆಲ್ ದಿ ಬೆಸ್ಟ್ ಥ್ಯಾಂಕ್ ಯು ಸಿನಿಮಾ ಮೇಲಿನ ಜನಗಳಿಗೊಂದು ಫೋಕಸ್ ಸಿಗುತ್ತಾ ಅಂತ ಐಡಿಯಾಲಜಿ ಮೇಲೆ ಜೀವನದ ಮೇಲೆ ಅವ್ರಗಳ ಮೇಲೆ ಅವ್ರು ಹೇಳಿದ್ರ ಅವರೇ ಹುಡ್ಕೋಬೇಕು ಯಾರು ಹುಡ್ಕೊಡಕ್ ಅಂತ ಕತೆಯಲ್ಲಿ ಸೊ ನಿಮ್ಮ ನಿಮ್ಮ ಇದನ್ನ ನೀವೇ ಹುಡ್ಕೋಬೇಕು ಅನ್ನೋದನ್ನೇ ಅವರು ಹೇಳಕ್ ಹೊರಟಿದ್ದಾರೆ ನಾನು ಅನ್ಕೊಂಡಿದೀನಿ ಆಫೀಸರ್ ನೀವು ಕೇಳ್ಬೇಕು ನೀವು ಎಲ್ರಿಗೂ ನಮಸ್ಕಾರ ಉಪ್ಪಿಸ್ ಪದೇ ಮೇಲೆ ನೋಡೋದೇ ಒಂದ್ ಟ್ರೀಟ್ ಅದ್ರಲ್ಲೂ ಅವ್ರ ಡಿರೆಕ್ಷನ್ ಇಷ್ಟು ವರ್ಷದ ನಂತರ ಅಂದ್ರೆ ಇಟ್ ಇಸ್ ಡಬಲ್ ಟ್ರೀಟ್ ತುಂಬಾ ಯಶ್ ಅವ್ರು ಹೇಳ್ದಂಗೆ ವೆರಿ ಇಂಟೆಲಿಜೆಂಟ್ಲಿ ಈ ಫಿಲ್ಮ್ ಮಾಡಿದ್ದಾರೆ ಆ್ಯಂಡ್ ಎಲ್ಲ ಪಾತ್ರಗಳು ತುಂಬ ಚೆನ್ನಾಗಿ ಮುಂದೆ ಬಂದಿದೆ ಲುಕ್ ವೆರಿ ನೈಸ್ ಪರ್ಫಾರ್ಮೆನ್ಸ್ ಕೂಡ ನಮಗೆ ಒಂದು ಟ್ರೀಟ್ ಥರ ಆ್ಯಂಡ್ ಒಂದು ಕಥೆಗಿಂತ ಒಂದು ಯೋಚನೆ ಮಾಡುವಂತ ವಿಷಯಗಳು ತುಂಬ ಸಾಕಷ್ಟಿದೆ ಈ ಸಿನಿಮಾದಲ್ಲಿ ಸೊ ನಾವಂತೂ ಎಂಜಾಯ್ ಆ್ಯಂಡ್ ಗುಡ್ ಲಕ್ ಟು Sir, we have worked India today. What did you feel about the film in Firstly, I'm a huge fan of Upi sir. So, he's been a huge inspiration for many actors in Karnataka, and I think a lot of technicians have uh, always been inspired by him. And uh, it's uh, somebody who we, have, we look up to, and he's been uh, inspiring us every now and then, and now he's come with a new film. As usual, he has come with something very unique it's never about uh, just making another cinema for entertainment. he always comes up with some deep hidden meaning and uh, philosophical things he tries to narrate in this film. Uh, i'm happy and i hope people will enjoy it and they will understand what he's trying to say. about <laughs> i'll let you know working on it. thank you. Thanks.